ಕನ್ನಡ ಜನತೆಗೆ ಕರ ಮುಗಿದು ಸ್ವಾಗತಿಸುವೆವು ನಾವು. Welcome, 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 welcome.
ಹಲೋ ನನ್ನ ಪ್ರೀತಿಯ ಸೂಪರ್ ಸ್ಟಾರ್ಸ್, ಸ್ಮಾರ್ಟ್ ಲೈಫ್ ಕನ್ನಡಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಿಮ್ಮ ಹಳೆಯ ಕಲೆ ಹಿಡಿದಿರೋ ಮಿಕ್ಸಿ ಜಾರನ್ನ ಕೈನೇ ಟಚ್ ಮಾಡದೆ ಹೊಚ್ಚ ಹೊಸದರ ಥರ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸರಿ, ಹಾಗಿದ್ರೆ ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡೋಣ. ನಮ್ಮೆಲ್ಲರ ಕಿಚನ್ನಲ್ಲೂ ಈ ಹಠಮಾರಿ ಕಲೆ ಹಿಡಿದ ಜಾರಿದೆಯಲ್ಲ, ಇದೊಂದು ದೊಡ್ಡ ತಲೆನೋವು ಅಲ್ಲ? ಎಷ್ಟೇ ಉಜ್ಜಿದ್ರೂ ಆ ಕಲೆಗಳು ಮಾತ್ರ ಹೋಗೋದೇ ಇಲ್ಲ. ನಿಮ್ಮ ಮಿಕ್ಸಿ ಜಾರ್ ಒಳಗಡೆ ಆ ಮಸಾಲೆ ಕಲೆಗಳು ಹಾಗೆ ಗಟ್ಟಿಯಾಗಿ ಕೂತ್ಕೊಂಡಿದ್ಯಾ? ಅದರಲ್ಲೂ ಸ್ಪೆಷಲ್ ಆಗಿ ಮಸಾಲ ರುಬ್ಬಿದ ಮೇಲೆ ಜಾರ್ ಕೆಳಗಡೆ ಒಂದು ಹಳದಿ ಲೇಯರ್ ಹಾಗೆ ಉಳಿದು ಬಿಡುತ್ತೆ ಅಲ್ವಾ? ಇಲ್ಲಾಂದ್ರೆ ಜಾರ್ನ ತಳದಲ್ಲಿ ಜಿಡ್ಡು ಜಿಡ್ಡಾಗಿ ಅಂಟ್ಕೊಂಡಿರುತ್ತೆ. ಸರಿ, ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಕೈ ಹಾಕಿದ್ರೆ ಒಳಗಿರೋ ಆ ಶಾರ್ಪ್ ಬ್ಲೇಡ್ ಕೈಗೆ ತಗುಲ್ಬಿಡುತ್ತೆ ಅನ್ನೋ ಭಯ ಕಾಡ್ತಾ? ಇನ್ನೂ ಚಿಂತೆ ಬೇಡ. ಯಾಕಂದ್ರೆ ಇವತ್ ನಾನು ನಿಮಗೆ ಕೈ ಹಚ್ಚದೇನೆ ಜಸ್ಟ್ 2 ನಿಮಿಷದಲ್ಲಿ ಮಿಕ್ಸಿ ಜಾರನ್ನು ಪಳಪಳ ಅಂತ ಹೊಳೆಯುವಂತೆ ಮಾಡೋ ಒಂದು ಸೀಕ್ರೆಟ್ ಟ್ರಿಕ್ ಹೇಳ್ಕೊಡ್ತೀನಿ. ಸರಿ, ಈ ಸ್ಮಾರ್ಟ್ ಮತ್ತು ಹ್ಯಾಂಡ್ಸ್ ಫ್ರೀ ಕ್ಲೀನಿಂಗ್ ಮಾಡಕ್ಕೆ ನಮಗೆ ಬೇಕಾಗಿರೋದು ನಮ್ಮ ಮನೆಯಲ್ಲೇ ಸಿಗೋ ಕೇವಲ ಮೂರೇ ಮೂರು ವಸ್ತುಗಳು. ಹೌದು, ಇದು ನಿಜಕ್ಕೂ ಒಂದು ಮ್ಯಾಜಿಕ್ ಥರನೇ ಕೆಲಸ ಮಾಡುತ್ತೆ. ನೋಡಿ, ತುಂಬಾ ಸಿಂಪಲ್. ಮೊದಲು ಜಾರ್ಗೆ ಸ್ವಲ್ಪ ಬಿಸಿ ನೀರು ಹಾಕೊಳ್ಳಿ. ಆಮೇಲೆ ಒಂದು ಚಮಚ ಲಿಕ್ವಿಡ್ ಸೋಪ್, ಇಲ್ಲಾಂದ್ರೆ ಡಿಟರ್ಜೆಂಟ್ ಪೌಡರ್ ಆದರೂ ಸರಿ. ಕೊನೆಯದಾಗಿ ಒಂದು ದೊಡ್ಡ ಚಮಚ ವಿನೆಗರ್ ಹಾಕಿ. ನಿಮ್ಮ ಹತ್ರ ವಿನೆಗರ್ ಇಲ್ಲ ಅಂದ್ರೆ ಅರ್ಧ ನಿಂಬೆಹಣ್ಣಿನ ರಸ ಹಿಂಡಿದ್ರೂ ನಡೆಯುತ್ತೆ. ಈಗ ಮುಚ್ಚಳ ಹಾಕಿ. ಜಸ್ಟ್ 30 ಸೆಕೆಂಡ್ ಅಷ್ಟೇ. ಮಿಕ್ಸಿ ಆನ್ ಮಾಡಿ. ಆ ಪ್ರೆಷರ್ಗೆ ಬ್ಲೇಡ್ ಕೆಳಗಡೆ ಅಂಟ್ಕೊಂಡಿರೋ ಕೊಳೆ ಕೂಡ ಪೂರ್ತಿಯಾಗಿ ಕ್ಲೀನ್ ಆಗ್ಬಿಡುತ್ತೆ. ಓಕೆ, ಈಗ ನಿಮ್ಮ ಮಿಕ್ಸಿ ಜಾರ್ ಕ್ಲೀನ್ ಆಯಿತು. ಆದ್ರೆ ಬ್ಲೇಡ್ಗಳ ಶಾರ್ಪ್ನೆಸ್ ಕಡಿಮೆ ಆಗಿದ್ರೆ ಏನ್ ಮಾಡೋದು? ಅದಕ್ಕೂ ಒಂದು ಸಖತ್ ಸ್ಮಾರ್ಟ್ ಉಪಾಯ ಇದೆ. ನಿಮ್ಮ ಮಿಕ್ಸಿ ಬ್ಲೇಡ್ ಮೊದಲಿನ ಥರ ಸರಿಯಾಗಿ ರುಬ್ಬುತ್ತಿಲ್ಲ ಅಂತ ಅನ್ಸಿದ್ರೆ ಏನಿಲ್ಲ, ಜಾರ್ಗೆ ಸ್ವಲ್ಪ ಕಲ್ಲುಪ್ಪಾಕಿ, ರಾಕ್ ಸಾಲ್ಟ್ ಅಂತೀವಲ್ಲ ಅದು ಹಾಕಿಬಿಟ್ಟು ಒಂದು ನಿಮಿಷ ಮಿಕ್ಸಿ ಆನ್ ಮಾಡಿ. ಆ ಉಪ್ಪಿನ ಸಣ್ಣ ಸಣ್ಣ ಕಣಗಳು ಬ್ಲೇಡ್ಗೆ ತಾಗಿ ಅದನ್ನು ನ್ಯಾಚುರಲ್ ಆಗಿ ಶಾರ್ಪ್ ಮಾಡುತ್ತವೆ. ಈ ಟ್ರಿಕ್ನ ಸ್ಪೆಷಾಲಿಟಿ ಏನು ಗೊತ್ತಾ? ಇದರಿಂದ ಬ್ಲೇಡ್ ಶಾರ್ಪ್ ಆಗತ್ತೆ, ಅದರ ಜೊತೆ ಜೊತೆಗೆ ಜಾರ್ ಕೂಡ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದಾಗಾಯ್ತಲ್ವಾ ನಮ್ಮ ಸೂಪರ್ ಸ್ಟಾರ್ಸ್? ಸರಿ, ಈಗ ನಿಮ್ಮ ಟರ್ನ್. ನಾನು ಹೇಳಿಕೊಟ್ಟ ಈ ಸಿಂಪಲ್ ಹ್ಯಾಕನ್ನ ನೀವು ಟ್ರೈ ಮಾಡಿ, ನಿಮ್ಮ ಹಳೆಯ ಮಿಕ್ಸಿನೂ ಪಳಪಳ ಅಂತ ಹೊಳೆಯುವಂತೆ ಮಾಡಿ. ಈ ಕ್ಲೀನಿಂಗ್ ಹ್ಯಾಕ್ ಟ್ರೈ ಮಾಡಿ ಆದ್ಮೇಲೆ ರಿಸಲ್ಟ್ ಹೇಗಿತ್ತು ಅಂತ ಮರೀದೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಅನುಭವ ಹೇಗಿತ್ತು ಅಂತ ಕೇಳೋಕೆ ನಾವು ಕಾಯ್ತಿರ್ತೀವಿ. ಇನ್ನು ನಮ್ಮ ಮುಂದಿನ ವಿಷಯ ಏನಪ್ಪಾ ಅಂದ್ರೆ, ಕಿಚನ್ ಚಾಕುಗಳನ್ನ ಮನೆಯಲ್ಲೇ ಸುಲಭವಾಗಿ ಶಾರ್ಪ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಅದನ್ನ ಮಿಸ್ ಮಾಡ್ಕೋಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ನಮ್ಮ ಸ್ಮಾರ್ಟ್ ಫ್ಯಾಮಿಲಿಗೆ ಸೇರಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಮುಂದಿನ ಸಲ ಇನ್ನೊಂದು ಸ್ಮಾರ್ಟ್ ಟಿಪ್ ಜೊತೆ ಸಿಗೋಣ. ಅಲ್ಲಿವರೆಗೂ ಟಾಟಾ!
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದದೊಂದಿಗೆ ನಮ್ಮ ಚಾನೆಲ್ ಬೆಳೆಯಲಿ.
ನಿಮ್ಮ ಬಾಯಿ ಹರಕೆಯಿಂದ ಈ ಚಾನೆಲ್ ಬೆಳೆಯಲಿ.